Hi friends, welcome back to my YouTube channel. ನಾನು ChaitraShree. ಇವತ್ತು ನಾವು ದಾಂಡೇಲಿಗೆ ಬಂದಿದ್ದೀವಿ ನನ್ನ ಬರ್ಡೇ ಸೆಲೆಬ್ರೇಷನ್ಗೆ ಅಂತ. ಸೊ ನಾವು ಸ್ಟೇ ಆಗಿರುವಂಥ ಒಂದು ರೆಸಾರ್ಟ್ನ ರೂಮ್ ಟೂರ್ ಮಾಡೋಣ ಅಂತ ಹೇಳಿ ಹೇಳಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇದಿರೋದು ದಾಂಡೇಲಿಲಿ, ರೆಸಾರ್ಟ್ ನೇಮ್ woodpecker. ಬನ್ನಿ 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 ಬನ್ನಿ. ಸೊ ಇದು ನಮ್ಮ ರೂಮ್ನ ಎಂಟ್ರೆನ್ಸ್ ಆ್ಯಂಡ್ ಇದು ಹಾಲ್. ಚೆನ್ನಾಗಿದೆ ಅಲ್ಲ ಅದು? ಸೊ ಬನ್ನಿ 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 ಬನ್ನಿ. ಸೊ ಒಳಗಡೆ ಬ- ಒಳಗಡೆ ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಫಸ್ಟ್ ಡೋರ್ ಕ್ಲೋಸ್ ಮಾಡ್ಬೇಡ, ತುಂಬಾ ನಾಯ್ಸ್ ಇದೆ. ಸೊ ಡೋರ್ ಕ್ಲೋಸ್ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದು ಇಲ್ಲಿ ಟೂ ವಾಶ್ರೂಮ್ಸ್ ಕೊಟ್ಟಿದ್ದಾರೆ. ಬನ್ನಿ, ಇದು ನೋಡಿ, ಒಂದು ಸ್ಪೇಷಿಯಸ್ ಆಗಿದೆ washroom with mirror. So next ಹಾಗೆ ಮುಂದೆ ಬಂದರೆ ಇನ್ನೊಂದು ಚಿಕ್ಕ ವಾಶ್ರೂಮ್ ಕೊಟ್ಟಿದ್ದಾರೆ. ಯಾಕೆ ಇಲ್ಲಿ ಎರಡೆರಡು ವಾಶ್ರೂಮ್ ಇದೆ ಅಂತ ಹೇಳಿದ್ರೆ, ಬನ್ನಿ. ಸೊ ಇಲ್ಲೆಲ್ಲ ನಾವು ಸ್ಲಿಪ್ಪರ್ಸ್ ಬಿಟ್ಟು ಇದು ನಮ್ಮ ರೂಮ್ನ ಎಂಟ್ರೆನ್ಸ್. ಸೊ ಬನ್ನಿ, ಇದೇ ನಮ್ಮ ರೂಮು. ತುಂಬಾ ಸ್ಪೇಷಿಯಸ್ ಆಗಿದೆ, <laughs> ತುಂಬಾ ಸ್ಪೇಷಿಯಸ್ ಆಗಿದೆ ಇದು ರೂಮು. ಮೇಲ್ ತೋರಿಸ್ಬೇಕಾ? ತೋರ್ಸೋಣ. ಸೊ ಇದು ತುಂಬಾ ಸ್ಪೇಷಿಯಸ್ ಆಗಿದೆ ರೂಮು, ನೋಡ್ಬೋದು ನೀವು. ಇಲ್ಲಿ ಟಿವಿ ಸ್ಟ್ಯಾಂಡ್ ಹಾಕಿದ್ದಾರೆ, ಆದ್ರೆ ಟಿವಿ ವರ್ಕ್ ಆಗಲ್ಲ. ಫ್ಯಾನ್ ಹಾಕಿದ್ದಾರೆ, ಆ ಕಡೆ ಎ ಸಿನೂ ಇದೆ. ಸೊ ಎ ಸಿನೂ ಸ್ವಲ್ಪ ಕಡಿಮೆ ಇದೆ. ರೂಮ್ ಸ್ಪೇಷಿಯಸ್ ಆಗಿದೆ. ಅಂಡ್ ಯಾಕೆ ಅಲ್ಲಿ ಟೂ ವಾಶ್ರೂಮ್ಸ್ ಇದೆ ಅಂತಂದ್ರೆ, ಇದು ಏಯ್ಟ್ ಪೀಪಲ್ ಸ್ಟೇ ಆಗುವಂತಹ ಒಂದು ದೊಡ್ಡ ರೂಮು. ಬಟ್ ಕಪಲ್ಸಿಗೆ ಒಂದು ಡೇಗೆ ಕೊಟ್ಟಿದ್ದಾರೆ. ಸೊ ನಾವು ಟೂ ಡೇಸ್ ಬುಕ್ ಮಾಡಿದೀವಿ. ಸೊ ಬನ್ನಿ, ಇದು ಮೇಯ್ನು. ಇಲ್ಲಿ ಮಾತ್ರ ನಿಮಗೆ ಎ ಸಿ ವರ್ಕ್ ಆಗುತ್ತೆ. ಏನ್ ಡೌನ್ ಸ್ಟೇರ್ಸ್ ಇದೆ, ಇಲ್ಲಿ ಮಾತ್ರ ಎ ಸಿ ವರ್ಕ್ ಆಗತ್ತೆ. ತುಂಬಾ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಫ್ಯಾನು ಎ ಸಿ ಎರಡು ಹಾಕೊಂಡ್ರೆ ಮಾತ್ರ ನಿಮಗೆ ಫೀಲ್ ಆಗೋದು. ಸೊ ಇದು ಮಿರರ್. ಹುಡುಗರು ಹೆಣ್ಮಕ್ಳು ಇದ್ದಾರೆ ಅಂತ ಅಂದ್ಮೇಲೆ ಮಿರರ್ ಇರ್ಲೇಬೇಕಲ್ಲ ರೆಡಿ ಆಗೋದಿಕ್ಕೆ, ಅದಕ್ಕೋಸ್ಕರ ಮಿರರ್. ಅವರು ನಮ್ಮ ಯಜಮಾನ್ರು. ಓಕೆ, ಸೊ ನನ್ನ ಮಗಳು ಅವಳು ಸ್ಪೇಸ್ನ ಫಸ್ಟ್ ತೋರಿಸ್ಬೇಕಂತೆ. ಅವಳು ಕೆಳಗಡೆನೆ ಬಂದಿಲ್ಲ ಈ ರೂಮಿಗೆ ಬಂದಾಗಿಂದ. ಮೇಲೆ ಏನ್ ಜಾಗ ಇದೆ ಅದು ಅವಳ ರೂಮು. ಸೊ ಬನ್ನಿ, ಅವಳು ಕೆಳಗಡೆ ಇಳದೇ ಇಲ್ಲ. ಏನೇ ತಿನ್ನೋದಿದ್ರು ನೀರು ಕುಡಿಯೋದು ಸಹ ಅಪ್ಸ್ಟೇರ್ಸ್ ಅಲ್ಲೇ ಮಾಡ್ತಾ ಇದ್ದಾಳೆ. ಸೊ ಬನ್ನಿ, ಫಸ್ಟ್ ನನ್ನ ಮಗಳ ರೂಮ್ನ ತೋರಿಸ್ತೀನಿ. ಚಿಕ್ಕದಾಗಿದೆ ಸ್ಟೇರ್ಸು, ಹುಷಾರಾಗಿ ಹತ್ಬೇಕು. ಬನ್ನಿ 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 ಬನ್ನಿ.
ಬಾ. ನನ್ನ ಮಗಳು ತಿಂಡಿ ಬೊದ್ದಿ ತಿಂಡಿ ತಿಂತಾ ಇದ್ದಾಳೆ, ಅವಳು ಕೆಳಗಡೆನೆ ಬಂದಿಲ್ಲ. ಸೊ ಇದು ಆಲ್ಮೋಸ್ಟು ಏನು ಫ್ರೆಂಡ್ಸ್ ಗ್ಯಾಂಗ್ ಬರ್ತಾರಲ್ಲ ಅವ್ರಿಗೆ ಪರ್ಫೆಕ್ಟ್ ಸೂಟಬಲ್ ರೂಮು. ಏಯ್ಟ್ ಪೀಪಲ್ಸ್ಗೆ ಇನ್ನೂ ಜಾಸ್ತಿನೇ ಮಾಡ್ಕೊಬೋದು. ಇಲ್ಲಿ ಒಂದು ನಾಲ್ಕು ಜನ ಸ್ಟೇ ಆಗ್ಬೋದು. ಆ್ಯಂಡ್ ಕರ್ಟನ್ ಓಪನ್ ಮಾಡಿದ್ರೆ ಇವಾಗ ನೈಟ್ ಆಗಿರೋದ್ರಿಂದ ನಮ್ಮ ರಿಫ್ಲೆಕ್ಷನ್ ಬರುತ್ತೆ. ಬಟ್ ಆ ಕಡೆ ಡೈನಿಂಗ್ ಏರಿಯಾ ಇದೆ. ಇಲ್ಲಿ ಬೆಳಗ್ಗೆ ಹೊತ್ತು ಇರೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಸೆಕೆ. ಇಲ್ಲಿ ಈ ಏರಿಯಾಗೆ ಎ ಸಿ ಏನಿದೆ ಅದು ವರ್ಕ್ ಆಗಲ್ಲ, ಜಸ್ಟ್ ಫ್ಯಾನ್ ಫ್ಯಾನ್ ಇಟ್ರು ನೋ ಯೂಸ್, ತುಂಬ ಹಾಟ್ ಆಗಿರುತ್ತೆ. ಬಟ್ ಅಟ್ ಪ್ರೆಸೆಂಟ್ ಇದು ಸ್ವಲ್ಪ ತಣ್ಣಗಿದೆ. ಹ್ಞೂ ನನ್ನ ಮಗಳು ಇಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡು ಮೊಬೈಲ್ ನೋಡ್ಕೊಂಡಿದ್ದಾಳೆ. ಸೊ ಈ ವಿಂಡೋನ ನಾವು ಕರ್ಟನ್ ಓಪನ್ ಮಾಡಿದ್ರೆ ನಮಗೆ ಕಾಣಿಸುವಂಥದ್ದು ಡೈನಿಂಗ್ ಏರಿಯಾ. ಸೊ ಅಡುಗೆ ರೆಡಿ ಆಗಿದೆಯಾ ಏನು ಅಂತ ಗೊತ್ತಾಗಿದ ತಕ್ಷಣ ನಾವು ಆರಾಮಾಗಿ ಇಳಿದು ಹೋಗ್ಬೋದು. ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಇನ್ನೇನು ಡಿನ್ನರ್ ಟೈಮ್ ಆಗಿದೆ, ಹೋಗಬೇಕು. ಅದಕ್ಕಿಂತ ಮುಂಚೆ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು. ಆ ಕಡೆ ಕೂಡ ಸೇಮು, ಆದರೆ ವ್ಯೂ ಚೇಂಜ್. ಏನ್ ಮೇನ್ ಅಟ್ರಾಕ್ಟಿವ್ ಏರಿಯಾ ಅಂತಂದ್ರೆ ಬಾಲ್ಕನಿ. ಒಂದು ಆ ಕಡೆ ತೆಗಿದೆ ಒಂದು ದೊಡ್ಡ ಬಾಲ್ಕನಿ ಇದೆ. ಆಗ್ಬಿಟ್ಟಿದೆ. ಸೊ ನಮ್ಮ ರೂಮಿಂದ ಇದು ವ್ಯೂ. ಆ ಕಡೆ ತೋರಿಸ್ಬಿಡ, ಆ ಕಡೆ ತೋರಿಸು ನೋಡಿ. ಬೆಳಗ್ಗೆ ಒಂದು ವ್ಯೂ ತಗೋಬೇಕು. ಸೊ ಅಟ್ ಪ್ರೆಸೆಂಟ್ ಏನು ಕಾಣಿಸ್ತಾ ಇಲ್ಲ. ನಾನು ಮಾರ್ನಿಂಗ್ ಒಂದು ಬ್ಲೂ ರೆಕಾರ್ಡ್ ಮಾಡಿ ಹೇಗೆ ಕಾಣಿಸುತ್ತೆ ಇಲ್ಲಿಂದ ಬಾಲ್ಕನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಇದು ನಮ್ಮ ರೂಮ್ ಟೂರ್. ಬನ್ನಿ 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 ಬನ್ನಿ. ಇಲ್ಲಿಗೆ ನಮ್ಮ ರೂಮ್ ಟೂರ್ ಮುಗೀತು. ಇರೋ ಎರಡು ದಿನಕ್ಕೆ ಇನ್ನೆಷ್ಟು ಬೇಕಲ್ವಾ? ಆರಾಮಾಗಿ ಕುತ್ಕೊಂಡು ಚಿಲ್ ಮಾಡಿ, ಆರಾಮಾಗಿ ನಿದ್ದೆ ಮಾಡ್ಕೊಂಡು, ತಿನ್ಕೊಂಡು, ಉಣ್ಕೊಂಡು, ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇನೆ. Thank you. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching. Hi friends, welcome back. Actually ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ನಿದ್ದೆ ಮಾಡ್ತಾಯಿದ್ದಾರೆ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟಾಡಿ. ಸೊ ನಂಗೆ ಬೋರ್ ಹೊಡಿತಾ ಇತ್ತು, ಇವಾಗ ನಿದ್ದೆ ಮಾಡಿದ್ರೆ ನೈಟ್ ನಿದ್ದೆ ಬರಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಒಂದು ರೆಸಾರ್ಟ್ ಒಂದು ರೌಂಡ್ ಹಾಕೊಂಬರೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ನೋಡಿ ಒಂದು ಸ್ವಲ್ಪ ಹೇಗಿದೆ ರೆಸಾರ್ಟು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ.
ಇದು ಬಂದು ರೆಸಾರ್ಟ್ ಎಂಟ್ರೆನ್ಸ್. ರೆಸಾರ್ಟ್ ಏನೋ ತುಂಬ ಚೆನ್ನಾಗಿದೆ, ಬಟ್ ಇಲ್ಲಿ ಫುಡ್ ಫೆಸಿಲಿಟಿ ಇಲ್ಲ ಆ್ಯಂಡ್ ಇಂಟರ್ಕಾಮ್ ಅಂತೂ ಇಲ್ಲವೇ ಇಲ್ಲ. ಇದು ಕಂಪ್ಲೀಟ್ ಕಾಡು. ಸೊ ಇಂಟರ್ಕಾಮು, ರಿಸೆಪ್ಷನ್ನು, ನಿಮ್ಗೆ ಏನು ಬೇಕಂದ್ರೆ ನೀವು ಎಲ್ಲಿಗೆ ಹೋಗೋಕೆ ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಹಾಗಿದೆ. ಸೊ ಎಂಟ್ರೆನ್ಸ್ ಆದಮೇಲೆ ಇಲ್ಲಿ ಫೈರ್ ಕ್ಯಾಂಪ್ ಹಾಕಿದ್ದಾರೆ, ಯಾರು ಬರಲ್ಲ, ಯಾಕಂದರೆ ಫುಲ್ಲು ಶೆಕೆ ಅಂದರೆ ಶೆಕೆ, ಅದಕ್ಕೋಸ್ಕರ. ನೆಕ್ಸ್ಟ್ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಪೂಲ್ ಏರಿಯಾಗೆ. ನೋಡಿ, ಇದು ಸ್ವಿಮ್ಮಿಂಗ್ ಪೂಲ್ ಎಂಟ್ರೆನ್ಸ್. ಇಲ್ಲಿ ರೈನ್ ಡ್ಯಾನ್ಸ್, ರೈನ್ ಬಿಟ್ಟಿದ್ದಾರೆ, ಯಾರು ಆಡ್ತಾ ಇಲ್ಲ ಇವಾಗ. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಆಕ್ಯುಪೈ ಆಗೋಗಿದೆ, ಫುಲ್ಲು ಕ್ರೌಡೆಡ್ ಇದ್ದಾರೆ. ಆ ಕಡೆ ಫುಲ್ಲು ರೂಮ್ಸ್ ಇದೆ. ಇಲ್ಲಿ ಫುಲ್ಲು ಹಟ್ಟು. ಸೊ ಇದೆಲ್ಲ ಕಪಲ್ಸ್ ರೂಮು. ಇದು ನಾವು ಸ್ಟೇ ಆಗಿರೋ ರೂಮು, ತುಂಬ ದೊಡ್ಡದಾಗಿದೆ. ಆ್ಯಂಡ್ ಅದೇ ನಮ್ಮ ಬಾಲ್ಕನಿ, ಬಟ್ಟೆಗಳೆಲ್ಲ ಹಾರಕ್ಕೆ. ತುಂಬ ದೊಡ್ಡದಿದೆ ರೆಸಾರ್ಟು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕಂತಂದರೆ ಸಿಕ್ಕಾಪಟ್ಟೆ ಕಷ್ಟ. ನೈಟ್ ಹೊತ್ತು ಒಬ್ಬರು ರಿಸೆಪ್ಷನ್ನು, ಒಬ್ಬರು ಯಾರೂ ಇರಲ್ಲ. ನಾವು ಇವತ್ತು early morning, okay, voice over ಕೊಡೋದು ಬೆಸ್ಟ್ ಅನಿಸುತ್ತೆ. ಬನ್ನಿ, ನಮ್ಮ ರೂಮಿಗೆ ಹೋಗುವ ದಾರಿ. ಇದು ಸೇಮ್ ನಮ್ಮ ಥರನೇ ಅನಿಸುತ್ತೆ ಒಂದು ರೂಮು. ಇದು ರೆಸ್ಟೋರೆಂಟ್. ಆ್ಯಂಡ್ ಅಲ್ಲಿ ಹಾರ್ಟ್ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಹಾರ್ಟ್. ನಾವು ಸ್ಟೇ ಆಗಿರೋ ರೂಮ್ ಇದು.